ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅನೇಕ ನೋವುಗಳು ಅವನನ್ನು ಆವರಿಸಿಕೊಂಡಿದ್ದವು. ಕಷ್ಟಗಳಿಂದ ಬೇಸತ್ತ ಅವನು ಬುದ್ಧನನ್ನು ನೆನಪಿಸಿಕೊಂಡು, ಓ ದೇವರೇ, ದಯವಿಟ್ಟು ನನ್ನ ದುಃಖವನ್ನು ನಾಶಪಡಿಸು. ಬೇಕಿದ್ದರೆ ನೀನು ನನಗೆ ಬೇರೆಯವರ ದುಃಖವನ್ನು ನೀಡು, ನಾನು ಅದನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ. ಆದರೆ ದಯವಿಟ್ಟು ನನ್ನ ದುಃಖವನ್ನು ಶಮನ ಮಾಡು, ನಾನು ಇನ್ನೂ ಅದನ್ನು ಸಹಿಸಲಾರೆ ಎಂದು ಹೇಳುತ್ತಾ ಅವನು ನಿದ್ರೆಗೆ ಜಾರಿದನು. ಆ ರಾತ್ರಿ ಅವನಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಭಗವಾನ್ ಬುದ್ಧನು ಆಕಾಶದಲ್ಲಿ ಕಾಣಿಸಿಕೊಂಡು ಪಟ್ಟಣದ ಜನರಿಗೆ ಹೇಳಿದನು, ನಿಮ್ಮ ಎಲ್ಲಾ ನೋವುಗಳನ್ನು ದೇವಾಲಯಕ್ಕೆ ತನ್ನಿ ಎಂದು. ಎಲ್ಲರೂ ತುಂಬಾ ಸಂತೋಷಪಟ್ಟರು, ಏಕೆಂದರೆ ಎಲ್ಲರೂ ತಮ್ಮ ಹೊರೆಗಳನ್ನು ತೆಗೆದುಹಾಕಲು ಒಂದು ಹಂತದಲ್ಲಿ ಪ್ರಾರ್ಥಿಸಿದ್ದರು. ಪ್ರತಿಯೊಬ್ಬರೂ ಒಂದೇ ರೀತಿ ಯೋಚಿಸಿದರು, ನಾನು ಬೇರೆಯವರ ನೋವನ್ನು ಸಂತೋಷದಿಂದ ಹೊರುತ್ತೇನೆ, ಏಕೆಂದರೆ ಬೇರೆಯವರ ನೋವು ನನ್ನ ನೋವಿನಷ್ಟು ಭಾರವಿರುವುದಿಲ್ಲ. ನನ್ನ ನೋವು ಅಸಹನೀಯ ಎಂದು ಎಲ್ಲರೂ ಯೋಚಿಸಿದರು. ಹೀಗೆ ಒಬ್ಬೊಬ್ಬರಾಗಿ ಪಟ್ಟಣದ ಜನರು ತಮ್ಮ ನೋವುಗಳ ಚೀಲದೊಂದಿಗೆ ದೇವಸ್ಥಾನಕ್ಕೆ ಧಾವಿಸಿದರು. ಅವರ ಮುಖಗಳು ಭರವಸೆಯಿಂದ ಹೊಳೆಯುತ್ತಿದ್ದವು, ಏಕೆಂದರೆ ಅಂತಿಮವಾಗಿ ನಮ್ಮ ನೋವಿಗೆ ಪರಿಹಾರ ಸಿಗುತ್ತದೆ ಎಂದು ಅವರು ನಂಬಿದ್ದರು. ಜನರು ದೇವಸ್ಥಾನಕ್ಕೆ ಬಂದಾಗ ಬುದ್ಧನು ಒಂದು ಸ್ಥಳವನ್ನು ತೋರಿಸಿ, ನಿಮ್ಮ ದುಃಖದ ಚೀಲಗಳನ್ನು ಇಲ್ಲಿ ಇರಿಸಿ ಎಂದು ಹೇಳಿದನು. ಎಲ್ಲಾ ಚೀಲಗಳನ್ನು ಒಂದೇ ಸ್ಥಳದಲ್ಲಿ ಇಟ್ಟಾಗ ಬುದ್ಧನು ಮೃದುವಾಗಿ ಹೇಳಿದನು, ಈಗ ನೀವು ಬಯಸುವ ಯಾವುದೇ ಚೀಲವನ್ನು ನೀವು ಆಯ್ಕೆ ಮಾಡಬಹುದು ಎಂದನು. ಜನರು ಮುಂದೆ ಧಾವಿಸಿ ತಮಗೆ ಬೇಕಾದ ಚೀಲವನ್ನು ಆರಿಸಿಕೊಂಡರು. ಬೇರೆಯವರ ನೋವು ನನ್ನ ನೋವಿಗಿಂತ ಹಗುರವಾಗಿರುತ್ತದೆ ಎಂದು ಅವರ ನಂಬಿಕೆಯಾಗಿತ್ತು. ಆದರೆ ಅವರು ಚೀಲಗಳನ್ನು ತೆರೆದ ತಕ್ಷಣ ಅವರ ನಗು ಮಾಯವಾಯಿತು. ಅವರ ಭರವಸೆ ಹತಾಶೆಯಾಗಿ ಬದಲಾಯಿತು. ಅವರು ಆರಿಸಿಕೊಂಡ ಚೀಲಗಳ ಒಳಗೆ ಹೆಚ್ಚಿನ ಸಮಸ್ಯೆಗಳು, ಭಾರವಾದ ಹೊರೆಗಳು ಮತ್ತು ಅವರ ಸ್ವಂತ ನೋವಿಗಿಂತ ಹೆಚ್ಚು ಗಾಢವಾದ ದುಃಖಗಳು ಅದರಲ್ಲಿದ್ದವು. ದೇವಾಲಯದಾದ್ಯಂತ ಮೌನ ಆವರಿಸಿತು. ಎಲ್ಲರಿಗೂ ತಮ್ಮ ತಪ್ಪಿನ ಅರಿವಾಯಿತು. ಬೇರೆಯವರ ನೋವು ಚಿಕ್ಕದಾಗಿರಲಿಲ್ಲ ಮತ್ತು ಆ ನೋವನ್ನು ಸಹಿಸಿಕೊಳ್ಳುವುದು ತುಂಬಾ ಕಷ್ಟಕರವಾಗಿತ್ತು. ಒಬ್ಬೊಬ್ಬರಾಗಿ ಅವರು ಚೀಲಗಳನ್ನು ಹಿಂದಕ್ಕೆ ಇಟ್ಟು ಬುದ್ಧನ ಮುಂದೆ ಕೈ ಜೋಡಿಸಿದರು. ದಯವಿಟ್ಟು ನಮ್ಮ ಸ್ವಂತ ಚೀಲಗಳನ್ನು ನಮಗೆ ಹಿಂತಿರುಗಿ ಕೊಡಿ ಎಂದು ಅವರು ಬೇಡಿಕೊಂಡರು. ಬೇರೆಯವರ ನೋವು ನಮಗೆ ಬೇಡ, ನಾವು ನಮ್ಮ ನೋವಿನೊಂದಿಗೆ ಬದುಕಲು ಬಯಸುತ್ತೇವೆ ಎಂದರು. buddha ಮುಗುಳ್ನಗುತ್ತಾ ಹೇಳಿದ, ಇದು ಜೀವನದ ಸತ್ಯ. ನೀವು ಪ್ರತಿಯೊಬ್ಬರೂ ನಿಮ್ಮ ದುಃಖವೇ ಅತ್ಯಂತ ದೊಡ್ಡದು ಎಂದು ಭಾವಿಸುತ್ತೀರಿ. ಆದರೆ ನೀವು ಇನ್ನೊಬ್ಬರ ಜೀವನದೊಳಗೆ ಇಣುಕಿ ನೋಡಲು ಸಾಧ್ಯವಾದರೆ ನೀವು ನಿಜವಾಗಿಯೂ ಎಷ್ಟು ಅದೃಷ್ಟಶಾಲಿಗಳು ಎಂದು ನಿಮಗೆ ತಿಳಿಯುತ್ತದೆ. ಇದನ್ನು ಕೇಳಿದ ಎಲ್ಲರೂ ತಮ್ಮದೇ ದುಃಖದ ಚೀಲವನ್ನು ಹಿಂದಕ್ಕೆ ತೆಗೆದುಕೊಂಡು ಮನೆಗೆ ಹೋದರು. ಅವರ ಬಾಹ್ಯ ಜೀವನದಲ್ಲಿ ಏನೂ ಬದಲಾಗಿಲ್ಲ, ಅವರು ಮೊದಲಿನಂತೆಯೇ ಅದೇ ಹೊರೆಗಳನ್ನು ಹೊತ್ತಿದ್ದರು. ಆದರೆ ಅವರೊಳಗೆ ಏನೋ ರೂಪಾಂತರಗೊಂಡಿತ್ತು. ಅವರ ಹೃದಯಗಳು ಹಗುರವಾಗಿದ್ದವು, ಅವರ ಮನಸ್ಸು ಶಾಂತವಾಗಿದ್ದವು ಮತ್ತು ಅವರ ಮುಖಗಳು ಕೃತಜ್ಞತೆಯಿಂದ ಹೊಳೆಯುತ್ತಿದ್ದವು. ಮರುದಿನ ಬೆಳಿಗ್ಗೆ ಆ ವ್ಯಕ್ತಿ ಶಾಂತ ಹೃದಯದಿಂದ ಎಚ್ಚರಗೊಂಡನು. ಮೊದಲ ಬಾರಿಗೆ ಅವನು ತನ್ನ ಸ್ವಂತ ಹೊರೆಗಳನ್ನು ಹೊತ್ತುಕೊಳ್ಳುವುದರಲ್ಲಿ ನಿಜವಾಗಿಯೂ ತೃಪ್ತನಾದನು. ಅವನು ಕೈಗಳನ್ನು ಮಡಚಿ ಬುದ್ಧನ ಮುಂದೆ ನಮಸ್ಕರಿಸಿ ಹೇಳಿದನು, ಧನ್ಯವಾದಗಳು ಪ್ರಭು, ನಾನು ಮತ್ತೆ ಎಂದಿಗೂ ದೂರು ನೀಡುವುದಿಲ್ಲ. ನೀವು ನನಗಾಗಿಯೇ ಕೊಟ್ಟಿರುವುದನ್ನು ನಾನು ಆಳವಾದ ಕೃತಜ್ಞತೆಯಿಂದ ಸ್ವೀಕರಿಸುತ್ತೇನೆ ಎಂದು ಹೇಳಿದನು. ಈ ಕಥೆಯು ಮಾನವನ ಜೀವನದ ಬಗ್ಗೆ ಒಂದು ಆಳವಾದ ಸತ್ಯವನ್ನು ಬಹಿರಂಗಪಡಿಸುತ್ತದೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ನಮ್ಮ ನೋವು ಬೇರೆಯವರಿಗಿಂತ ಭಾರವಾಗಿರುತ್ತದೆ ಎಂದು ಭಾವಿಸುತ್ತೇವೆ. ನಾವು ಮಾತ್ರ ಅಂತಹ ನೋವನ್ನು ಏಕೆ ಹೊತ್ತುಕೊಳ್ಳಬೇಕು ಎಂದು ನಾವು ಆಶ್ಚರ್ಯಪಡುತ್ತೇವೆ. ಇತರರನ್ನು ನೋಡಿದಾಗ ಅವರ ಜೀವನವು ಸಂತೋಷದಾಯಕ ಮತ್ತು ಹೆಚ್ಚು ಆರಾಮದಾಯಕವಾಗಿದೆ ಎಂದು ನಾವು ಊಹಿಸುತ್ತೇವೆ. ಆದರೆ ವಾಸ್ತವವು ತುಂಬಾ ವಿಭಿನ್ನವಾಗಿದೆ. ಪ್ರತಿಯೊಬ್ಬರೂ ಅವರದೇ ಆದ ನೋವು ಮತ್ತು ಹೋರಾಟಗಳನ್ನು ಎದುರಿಸುತ್ತಿರುತ್ತಾರೆ. ಕಥೆಯಲ್ಲಿ ಬರುವ ಜನರು ಇತರರ ಚೀಲಗಳನ್ನು ತೆರೆದಾಗ ಈ ಸತ್ಯವನ್ನು ಕಂಡುಕೊಂಡರು. ತಮ್ಮ ಕಷ್ಟಗಳು ಭಾರವಾಗಿದ್ದರೂ ಅವು ಬೇರೆಯವರ ತೊಂದರೆಗಳಿಗಿಂತ ಹೆಚ್ಚು ಸುಲಭ ಎಂದು ಅವರು ಅರಿತುಕೊಂಡರು. ಈ ಅರಿವು ಅವರಿಗೆ ಶಾಂತಿಯನ್ನು ತಂದಿತು. ಈ ಕಥೆಯು ಒಂದು ಪಾಠ. ನಾವು ಇತರರೊಂದಿಗೆ ನಮ್ಮನ್ನು ಹೋಲಿಸಿಕೊಳ್ಳುವ ಮೂಲಕ ಹೆಚ್ಚಿನ ಶಕ್ತಿಯನ್ನು ವ್ಯರ್ಥ ಮಾಡುತ್ತೇವೆ ಮತ್ತು ಜೀವನವು ನಮಗೆ ಅನ್ಯಾಯ ಮಾಡಿದೆ ಎಂದು ಭಾವಿಸುತ್ತೇವೆ. ಆದರೆ ಇತರರು ಹೋರಾಡುವ ಯುದ್ಧಗಳನ್ನು ನಾವು ನೋಡಲು ಸಾಧ್ಯವಾದರೆ, ನಾವು ಈಗಾಗಲೇ ಹೊಂದಿರುವ ನಮ್ಮ ಜೀವನಕ್ಕೆ ನಾವು ಕೃತಜ್ಞರಾಗಿರುತ್ತೇವೆ. ಸ್ವೀಕಾರವು ಶಕ್ತಿಯನ್ನು ತರುತ್ತದೆ. ಕೃತಜ್ಞತೆಯು ಸ್ಪಷ್ಟತೆಯನ್ನು ತರುತ್ತದೆ. ನಿಜವಾದ ಬುದ್ಧಿವಂತಿಕೆಯು ಧೈರ್ಯ ಮತ್ತು ನಂಬಿಕೆಯೊಂದಿಗೆ ನಮ್ಮದೇ ಆದ ಹಾದಿಯಲ್ಲಿ ನಡೆಯುವುದರಲ್ಲಿದೆ. ವೀಕ್ಷಕರೇ, ನಮ್ಮ ಜೀವನವನ್ನು ಇತರರೊಂದಿಗೆ ಹೋಲಿಸುವುದು ನಮ್ಮ ನೋವನ್ನು ಹೇಗೆ ಹೆಚ್ಚಿಸುತ್ತದೆ ಎನ್ನುವುದು ನಿಮಗೆ ಈಗ ಅರ್ಥವಾಗಿರಬಹುದು. ಆದರೆ ಸ್ವೀಕಾರ ಮತ್ತು ಕೃತಜ್ಞತೆ ನಮ್ಮ ಪ್ರಯಾಣವನ್ನು ಹಗುರ ಮತ್ತು ಹೆಚ್ಚು ಶಾಂತಿಯುತವಾಗಿಸುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ. ಮತ್ತೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಸದಾ ಸಕಾರಾತ್ಮಕವಾಗಿರಿ ಮತ್ತು ಜಾಗರೂಕರಾಗಿರಿ.